ಏ ಜಮೀರ್ ಅಹ್ಮದ್ ಖಾನ್, ನಿಮ್ಮ ಅಲ್ಲಾಹ್ ಬಣ್ಣ ಏನು ಗೊತ್ತಾ ಅಂತ. ಕಿತ್ತೋಗಿರೋ ಕಮಂಗಿ ನನ್ನ ಮಗನೇ, ನಮ್ಮ ಅಲ್ಲಾಹಾಗೆ ಪ್ರಶ್ನೆ ಮಾಡೋ, ನಮ್ಮ ಅಲ್ಲಾಹ ಬಗ್ಗೆ ಬಣ್ಣ ಇರೋ ಪ್ರಶ್ನೆ ಮಾಡೋ ಅಷ್ಟು ತಾಕತ್ತು, ಅಷ್ಟು ದೊಡ್ಡವ್ ನೀನು ಆಗಿಲ್ಲ ಇನ್ನು ಅಂತ. ನಿನಗೆ ಏನೇನ್ ಬೇಕೋ ಮಾತಾಡ್ಕೊಳ್ಳು ಕಿತ್ತೋಗಿರೋ ನನ್ನ ಮಗನೇ. ಜಮೀರ್ ಅಹ್ಮದ್ ಖಾನ್ಗೆ ನೀನ್ ಎಷ್ಟು ಪ್ರಶ್ನೆ ಮಾಡ್ಬೇಕೋ ಮಾಡ್ಕೋ. ನಿನ್ಗೆ ದುಡ್ಕೊಂಡು ತಿನ್ನಕ್ಕೆ ನಿನ್ಗೆ ಯೋಗ್ಯತೆ ಇಲ್ಲ. ಅದಕ್ಕೋಸ್ಕರ ಯಾವುದೇ ಒಂದು ಏನಾದ್ರೂ ಬರ್ಲಿ ಆ ಟಾಪಿಕ್ ಮೇಲೆ ನಾನು ಮಾತಾಡಿ ಪೊಲೀಸ್ ಅವ್ರ ಕೈಗೆ ಸಿಕ್ಕಾಕೊಂಡು ಹೋಗಿ ಸರ್ಕಾರಕ್ಕೆ ಕೊಡೋದು ಬಿಟ್ಟಿ ಊಟನ ತಿನ್ನೋಣ ಅನ್ಕೊಂಡಿದ್ಯಾ. ಆ ಬಣ್ಣ ಹೇಳು ಅಂತ. ಏ ಕಮಂಗಿ ನನ್ ಮಗನೇ, ನೀನು ಉಸಿರು ತಗೊಂತಾ ಇದೆಯಲ್ಲ, ಉಸಿರಾಡ್ತಾ ಇದೆಯಲ್ಲ, ಆ ಉಸಿರು ಬಣ್ಣ ಹೇಳು. ಅಸ್ಸಲಾಂ ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತುಹು. ಎಲ್ಲರಿಗೂ ನನ್ನ ನಮಸ್ಕಾರ. ನಾನು Afreen khan, ಸಾಮಾಜಿಕ ಹೋರಾಟಗಾರ್ತಿ ಮತ್ತು ರಾಜಕಾರಣಿ ಅಂತಲೂ ಹೇಳ್ಬೋದು. ಇವತ್ತು ವಿಡಿಯೋ ಮಾಡುವ ಕಾರಣ ಏನಂತ ಹೇಳಿದ್ರೆ, ಕಪಿ ನನ್ನ ಮಗ puneet kerehalli ಒಂದು ಪ್ರಶ್ನೆ ಮಾಡ್ತಾನೆ. ಏ ಜಮೀರ್ ಅಹ್ಮದ್ ಖಾನ್, ನಿಮ್ಮ ಅಲ್ಲಾಹ್ ಬಣ್ಣ ಏನು ಗೊತ್ತಾ ಅಂತ. ಕಿತ್ತೋಗಿರೋ ಕಮಂಗಿ ನನ್ನ ಮಗನೇ, ನಮ್ಮ ಅಲ್ಲಾಹಾಗೆ ಪ್ರಶ್ನೆ ಮಾಡೋ, ನಮ್ಮ ಅಲ್ಲಾಹ ಬಗ್ಗೆ ಬಣ್ಣ ಇರೋ ಪ್ರಶ್ನೆ ಮಾಡೋ ಅಷ್ಟು ತಾಕತ್ತು, ಅಷ್ಟು ದೊಡ್ಡವ್ ನೀನು ಆಗಿಲ್ಲ ಇನ್ನು. ನೀನು ಆಗೋದು ಇಲ್ಲ, ಈಗಲ್ಲ, ಏಳು ಜನ್ಮ ತಗೊಂಡ್ರು ಆಗಲ್ಲ. ನಿನಗೆ ವಾಯು ಬಣ್ಣ ಏನಂತ ಗೊತ್ತಿದ್ಯಾ? ಜಲ ಬಣ್ಣ ಏನಂತ ಗೊತ್ತಿದ್ಯಾ? ನಮಗಿರುವ ಭಕ್ತಿ ನಮ್ಮಲ್ಲ ಮೇಲೆ ನಮಗ್ ಗೊತ್ತು, ನಮ್ಮಲ್ಲ ಯಾವ ಥರ ಇದ್ದಾರೆ ಏನಂತ. ನಾವು ಅದಕ್ಕೋಸ್ಕರ ಒಂದು ಯಾವುದೇ ಒಂದು ಬುತ್ತವನ್ನು ಮಾಡಿಲ್ಲ. ಅದಕ್ಕೇನೆ ಅಲ್ಲಾಹ್ ಅಂತ ಹೇಳೋದು. ಅಲ್ಲಾ ಏಕ್ ಹೇ, ಮುಸಲ್ಮಾನ್ ಕಾ ರಸೂಲ್ ಏಕ್ ಹೇ. ಅರ್ಥ ಆಯ್ತಾ? ಅದಕ್ಕೇನೆ ಹೇಳೋದು ಮುಸಲ್ಮಾನ್ ಅಂತ. ನೀನು ಕೇಳ್ತೀಯಲ್ಲ, ಆ ಅರಬಿಕ್ ಕಂಟ್ರಿ, ಅರಬಿಕ್ಕು, ತುರ್ಕ ಗಿರ್ಕ ಅಂತ, ನಿನಗೆ ಏನೇನು ಬೇಕೋ ಮಾತಾಡ್ಕೊಳ್ಳು ಕಿತ್ತೋಗಿರೋ ನನ್ನ ಮಗನೇ. ಜಮೀರ್ ಅಹ್ಮದ್ ಖಾನ್ಗೆ ನೀನು ಎಷ್ಟು ಪ್ರಶ್ನೆ ಮಾಡಬೇಕೋ ಮಾಡ್ಕೋ. ಡೈರೆಕ್ಟ್ ಅವ್ರ ಹೆಸರು ತಗೊಂಡು ಅವ್ರಿಗೆ ನೀನು ಸವಾಲ್ ಮಾಡು. ನಿನ್ಗೆ ಯಾರು ಬೇಡ ಅಂತ ಹೇಳಲ್ಲ. ಯಾಕಂದ್ರೆ ನೀನು ಇಬ್ಬರ ಜಗಳ ಮೂರನೆಯವನ ಲಾಭ ನೋಡ್ತಾ ಇರೋದು ನೀನು. ಅರ್ಥ ಆಯ್ತಾ? ಗೌಡ್ರು ಫ್ಯಾಮ್ಲಿ ಬಗ್ಗೆ ನಿನಗೆ ಕಾಳಜಿ ಇದೆಯೋ ಇಲ್ಲೋ, ಗೌರವ ಇದೆಯೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಆದರೆ ನಮಗೆ ಅಪಾರವಾದ ಗೌರವ ಗೌಡ್ರ ಫ್ಯಾಮ್ಲಿ ಬಗ್ಗೆ ಇದೆ, ಕುಮಾರಣ್ಣ ಬಗ್ಗೆ ಇದೆ, ಅಪ್ಪಾಜಿ ದೇವೇಗೌಡ ಅಪ್ಪಾಜಿ ಬಗ್ಗೆ ಇದೆ. ಯಾಕಂದರೆ ಆ ಪಕ್ಷದಲ್ಲೇ ನಾನು ಬೆಳೆದಿದ್ದು, ಮತ್ತೆ ಯಾವುದೋ ಒಂದು ಕಾರಣಗಳಿಂದ ಹೊರಗಡೆ ಬಂದಿದ್ದೆ, ಮತ್ತೆ ಆ ಪಕ್ಷಕ್ಕೆ ನಾನು ಸೇರ್ಕೊಂಡಿದ್ದೀನಿ. ಆಯಿತಾ? ಚುನಾವಣೆ ಸಂದರ್ಭದಲ್ಲಿ ನಾವು ಪಟ್ಟಿರೋ ಕಷ್ಟ ನಮಗೆ ಗೊತ್ತು, ನಾವು ಪಟ್ಟಿರೋ ಶ್ರಮ ನಮಗೆ ಗೊತ್ತು. ಯಾಕೆ ನಮ್ಮ ಒಂದು ಮುಸಲ್ಮಾನರ ಸಮಾಜದ ಬಗ್ಗೆ ಒಂದು ಅವ್ರಿಗೇನಿದೆಯೋ ಆ ಡೌಟ್ಗಳನ್ನ ನಾವು ಹೊರಗಡೆ ತೊಗೊಳ್ಬೇಕಂತ ನಾವು ಇದು ಮಾಡಿಕೊಂಡು ನಾವು ಕಷ್ಟಪಟ್ಟು ಏನೇನೋ ಇದು ಮಾಡ್ತಾ ಇದ್ದೀವಿ. ಸಹಜ, ಚುನಾವಣೆ ಸಂದರ್ಭದಲ್ಲಿ ಅವರವರು ಅಭ್ಯರ್ಥಿ ಪರವಾಗಿ ಮಾತಾಡ್ತಾರೆ ಆ ಆ ಪಕ್ಷದವರು. ಆದರೆ ಜಮೀರ್ ಅಹ್ಮದ್ ಖಾನ್ ಅವರು ಮಿತಿ ಮೀರಿ ಮಾತಾಡಿರೋದು ಅದು ನಮಗೂ ಮನ್ಸಿಗೆ ನೋವು ತಂದಿದೆ. ಅದ್ರ ಬಗ್ಗೆ ನಾವು ನಾವು ಧಿಕ್ಕರಿಸ್ತೀವಿ, ಆಯ್ತಾ? ನಮಗೂ ಯಾವುದೂ ಯಾವ ಥರನೂ ನಮಗೆ ಅವ್ರ ಬಗ್ಗೆ ಇವ್ರು ಈ ಥರ ಮಾತಾಡಿದಾರಂತ ನಮಗೆ ಒಳ್ಳೇದು ಅನಿಸ್ತಾ ಇಲ್ಲ. ಅವ್ರು ಮಾತಾಡಿದ್ದು ತಪ್ಪು, ನೂರಕ್ಕೆ ನೂರು ತಪ್ಪು ಮಾತಾಡಿರೋದು. ಯಾಕಂದ್ರೆ ಸಂವಿಧಾನ ನಮಗೆ ಯಾವುದೇ ಹಕ್ಕನ್ನು ಕೊಟ್ಟಿಲ್ಲ ಬೇರೆಯವರ ಬಣ್ಣದ ಬಗ್ಗೆ ಮಾತನಾಡಲು. ಮತ್ತೆ ಗೌಡ್ರ, ನಮ್ಮ ಅಪ್ಪಾಜಿ ದೇವೇಗೌಡ್ರ ಕುಟುಂಬನೇ ಖರೀದಿಸ್ತೀವಿ ಅನ್ನೋ ಮಾತು ಹೇಳಿರೋದು ಅದು ತುಂಬಾ ಅಂದ್ರೂ ತುಂಬಾ ದೊಡ್ಡ ಮಟ್ಟದಲ್ಲಿ ತಪ್ಪು ಮಾತು ಮಾತಾಡಿರೋದು, ಅದನ್ನು ನಾವು ಒಪ್ಕೊಳ್ತಾ ಇದ್ದೀವಿ, ಆಯ್ತಾ? ಆದ್ರೆ ಇದ್ರೆಲ್ಲ ಮಧ್ಯದಲ್ಲಿ ನೀನು ಅಲ್ಲಾಗೆ ತಗೊಂಡು ಬರ್ತಾ ಇದೆಯಲ್ಲ, ಆ ಕಿತ್ತೋಗಿರೋನೆ, ನಿನಗೆ ದುಡ್ಕೊಂಡು ತಿನ್ನಕ್ಕೆ ನಿನಗೆ ಯೋಗ್ಯತೆ ಇಲ್ಲ. ಅದಕ್ಕೋಸ್ಕರ ಯಾವುದೇ ಒಂದು ಏನಾದರೂ ಬರಲಿ ಆ ಟಾಪಿಕ್ ಮೇಲೆ ನಾನು ಮಾತಾಡಿ ಪೊಲೀಸವ್ರ ಕೈಗೆ ಸಿಕ್ಕಾಕೊಂಡು ಹೋಗಿ ಸರ್ಕಾರ ಕೊಡೋದು ಬಿಟ್ಟಿ ಊಟನ ತಿನ್ನೋಣ ಅನ್ಕೊಂಡಿದ್ಯಾ, ಅಷ್ಟೇ ನಿಂದು, ಬೇರೆ ಏನೂ ಇಲ್ಲ. ಕುಮಾರಣ್ಣ ಬಗ್ಗೆ ನಿನಗೆ ಅಷ್ಟು ಕಾಳಜಿ ಇರ್ತಾ ಇದ್ರೆ, ಅವ್ರ ಮೇಲೆ ನಿನಗೆ ಗೌರವ ಇರ್ತಾ ಇದ್ರೆ ಡೈರೆಕ್ಟ್ ಹೋಗಿ ಜಮೀರ್ ಅಹ್ಮದ್ ಜಮೀರ್ ಅಹ್ಮದ್ ಖಾನ್ ಅವ್ರ ಮನೆ ಮುಂದೆ ನಿಂತ್ಕೊಂಡು ನೀನು ಪ್ರೊಟೆಸ್ಟ್ ಮಾಡ್ತಾ ಇದ್ದೆ, ಅಲ್ಲೋಗಿ ಸವಾಲ್ ಮಾಡ್ತಾ ಇದ್ದೆ. ಅದನ್ನ ಬಿಟ್ಟು ಎಲ್ಲೋ ಒಂದ್ ಕಡೆ ಕುತ್ಕೊಂಡು ವಿಡಿಯೋ ಮಾಡಿ ಅಲ್ಲಿ ನೀನು ಆ ಟಾಪಿಕೇ ಮಾತಾಡ್ತಾ ಇಲ್ಲ, ಬೇರೆ ಟಾಪಿಕ್ ಅಲ್ಲಿ ಎತ್ತಿ ಎತ್ತಿ ಆ ನಮ್ಗೆ ಕೇಳ್ತಾ ಇದ್ದಿಲ್ಲ, ಪದೇ ಪದೇ ಪ್ರಶ್ನೆ ಮಾಡ್ತಾ ಇದೆಯಲ್ಲ, ಅಲ್ಲಾಹ ಬಣ್ಣ ಹೇಳು, ಅಲ್ಲ ಬಣ್ಣ ಹೇಳು ಅಂತ. ಏ ಕಮಂಗಿ ನನ್ನ ಮಗನೇ, ನೀನು ಉಸಿರು ತಗೊಳ್ತಾ ಇದೆಯಲ್ಲ, ಉಸಿರಾಡ್ತಾ ಇದೆಯಲ್ಲ, ಆ ಉಸಿರು ಬಣ್ಣ ಹೇಳು, ಗೊತ್ತಾ ನಿನಗೆ ಹೇಗಿರುತ್ತಂತ ಉಸಿರು ಬಣ್ಣ? ಗಾಳಿ, ಅರ್ಥ ಆಯ್ತಾ? ಅದ್ರ ಬಣ್ಣ ತಿಳಿಸು. ನೀರು ಯಾವ ಥರ ತಗೊಳ್ತೀರೋ ಆ ಬಣ್ಣದಲ್ಲಿ ಬದಲಾಗುತ್ತೆ, ಅದಕ್ಕೊಂದು ಬಣ್ಣ ಇದೆಯಾ ಹೇಳು? ಒಂದು ಬಣ್ಣ ಇದ್ರೆ ಹೇಳು, ಒಪ್ಕೊಳ್ಳೋಣಂತೆ. ಹಾ, ನೀನು ಹೇಳ್ತೀಯಲ್ಲ ಬಣ್ಣ ಹೇಳಿ ಬಣ್ಣ ಹೇಳಿ, ತುರ್ಕ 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 ಅಂತೀಯಲ್ಲ, ತುರ್ಕರ್ನ ಕಂಡ್ರೆ ನಿನ್ಗೇನಕ್ಕೂ ಅಷ್ಟು ಉರಿ? ನಾವು ತುರ್ಕುರ ಮುಸಲ್ಮಾನ್ರಂತ ಹೇಳಕ್ಕೆ ನಿನಗೆ ಯೋಗ್ಯತೆ ಇಲ್ಲ, ಅದಕ್ಕೆ ತುರ್ಕುರು ಅಂತೀಯ. ತುರ್ಕರು ನಿನಗೆ ಎಲ್ಲೋ ಏನೋ ಮಾಡಿದ್ದಾರೆ, ಅದಕ್ಕೋಸ್ಕರ ಅಷ್ಟು ಹೊಟ್ಟೆ ಕಿಚ್ಚು. ಇನ್ನೊಂದು ಮಾತು ಹೇಳ್ತೀನಿ, ಇಬ್ಬರ ಜಗಳ ಮೂರನೆಯವನ ಲಾಭ. ಈ ಗಾದೆ ಮಾತನ್ನು ನೀನು ನಾನು ಉಪಯೋಗಿಸ್ಕೊಂಡು ನನ್ನ ಲಾಭ ಪಡ್ಕೊಂತೀನಿ ಅನ್ಕೊಂಡ್ಬೇಡ, ಆಯ್ತಾ? ನೀನ್ ಮಾಡ್ತಾ ಇರೋದು ಲಾಭಕ್ಕೋಸ್ಕರ ಅಲ್ಲ, ಬಿಟ್ಟಿ ಊಟ ತಿನ್ನಕ್ಕೋಸ್ಕರ. ನಿನ್ ಯೋಗ್ಯತೆ ಇಲ್ಲ ಪಿಂಪ್ ನನ್ ಮಗನೇ ನೀನು. ನಿನಗ್ ಬಂದ್ಬಿಟ್ಟು ನಾವು ನಮ್ಮ ಅಲ್ಲ ಬಣ್ಣ ಹೇಳ್ಬೇಕಾ? ಹುಷಾರ್, ಇನ್ಮೇಲೆ ಮುಸಲ್ಮಾನ್ರ ಮಧ್ಯದಲ್ಲಿ ಬಂದು ಅವ್ರ ಜಾತಿ ಬಗ್ಗೆ ಆಗ್ಲಿ, ಅವ್ರ ಧರ್ಮದ ಬಗ್ಗೆ ಆಗ್ಲಿ, ಅವ್ರ ಹುಷಾರ್, ನಿನ್ಗೆ ನೀನು ಹೇಳ್ತಾ ಇದ್ದೀನಿ, ಅತಿ ಜಾಸ್ತಿ ನೀನು ಮಾತಾಡ್ತಾ ಇದೀಯಾ, ಆಯ್ತಾ? ಕುಮಾರಣ್ಣ ಬಗ್ಗೆ ನಮಗೂ ಇದೆ ಗೌರವ, ಅತಿ ಜಾಸ್ತಿ ನಿನಗಿಂತ ಜಾಸ್ತಿ ಗೌರವ ಇದೆ. ಅವ್ರ ಮೇಲೆ ಗೌರವ ಇರೋದಕ್ಕೋಸ್ಕರನೇ ಪಕ್ಷ ಬಿಟ್ಟು ಬೇರೆ ಪಕ್ಷ, ಮತ್ತೆ ಆ ಪಕ್ಷಕ್ಕೆ ನಾವು ಮರಳಿ ಬಂದಿದ್ದೀವಿ. ಯಾಕೆ? ಅವ್ರಿಗೆ ಮುಸಲ್ಮಾನರ ಬಗ್ಗೆ ಇರೋ ಕಾಳಜಿ, ಅವ್ರಿಗಿರೋ ಗೌರವ ಉಳಿಸ್ಕೊಳ್ಳೋಣ ಅಂತ, ಆಯ್ತಾ? ನೀನಂತ ಕಿತ್ತೋಗಿರೋ ನನ್ನ ಮಕ್ಳು ಬಂದ್ಬಿಟ್ಟು ನಮ್ಮ ಮಧ್ಯದಲ್ಲಿ ತಂದಿಕ್ಕೋ ಕೆಲಸ ಮಾಡ್ತೀರಾ ಇಲ್ದಿದ್ದನ್ನ. ಇನ್ನೊಮ್ಮೆ ನೀನ್ ಏನಾದ್ರೂ ನಮ್ಮ ಧರ್ಮದ ಬಗ್ಗೆ, ನಮ್ಮ ಜಾತಿ ಬಗ್ಗೆ, ನಮ್ಮ ಅಲ್ಲಾಹ್ ಬಗ್ಗೆ ಯಾವುದೇ ಕೆಟ್ಟದ ಮಾತು ಮಾತಾಡಿದ್ರೆ ನೀನ್ ಅರೆಸ್ಟ್ ಆಗಿ ಹೋಗ್ಬಿಟ್ಟು ಬಿಟ್ಟಿ ಊಟ ತಿನ್ನಕ್ಕಂತೂ ಆಗಲ್ಲ. ನೀನ್ ಎಲ್ಲೋ ಒಂದು ಕಡೆ ಸೇರ್ಕೊಂಡು ಮೆಂಟ್ಲ್ ನನ್ನ ಮಗ ಅಂತ ತಗೊಂಡೋಗಿ ಮೆಂಟ್ಲ್ ಹಾಸ್ಪಿಟಲಲ್ಲಿ ಸೇರಿಸಿ ಇಲ್ದಿದ್ದೆಲ್ಲ ನಿನಗೆ ಶಿಕ್ಷೆ ಕೊಡಬೇಕು. ಆ ಕೆಲಸ ಕೊಟ್ಬಿಡ್ತೀವಿ ನಾವು. ಇದನ್ನ ನೀನು ನಿನ್ನ ತಲೆಯಲ್ಲಿ ಇಟ್ಕೋ. ಮತ್ತೆ ಇನ್ನೊಮ್ಮೆ ನಾನು ಇನ್ನೊಂದು ಮಾತು ಹೇಳ್ತೀನಿ. ತಮ್ಮ ತಮ್ಮ ಅಭ್ಯರ್ಥಿಗಳ ಪರವಾಗಿ ಪ್ರತಿಯೊಂದು ರಾಜಕಾರಣಿಗಳು ಮಾತಾಡ್ತಾರೆ, ಏನು ನಮಗೆ ಮತಗಳು ಜಾಸ್ತಿ ಬರಲಿ ಅಂತ ಒಪ್ಕೊಳ್ತೀವಿ. ಆದರೆ ಅದೇ ಇದ್ರಲ್ಲಿ ಬಂದ್ಬಿಟ್ಟು ಒಂದು ಅಭ್ಯರ್ಥಿ ಪರವಾಗಿ ಮಾತಾಡುವಾಗ ನಾವು ಯೋಚನೆ ಮಾಡಬೇಕು, ಮುಂದೆ ಇರೋರ ಬಗ್ಗೆ ನಾವು ಯಾವ ಥರ ಮಾತಾಡ್ತಾ ಇದ್ದೀವಿ, ಯಾವ ಪ್ರಕಾರ ಮಾತಾಡ್ತಾ ಇದ್ದೀವಿ ಅಂತ. ಜಮೀರ್ ಅಹ್ಮದ್ ಖಾನ್ರವ್ರಿಗೆ ನಾವು ತುಂಬ ಗೌರವ ಕೊಡ್ತಾ ಇದ್ರಿ. ಯಾಕಂದರೆ ಮುಸಲ್ಮಾನ್ ಸಮಾಜಕ್ಕೆ ಒಂದು ದೊಡ್ಡ ಲೀಡ್ರ್ ಅವಶ್ಯಕತೆ ಇತ್ತು. ಆ ಲೀಡ್ರು ಇವ್ರು ಇದ್ದಾರೆ, ಇವ್ರು ಆಗ್ತಾರೆ ಅಂತ ಇದೆ. ಆದರೆ ಇವರು ಮಾತಾಡಿರೋ ಮಾತುಗಳಲ್ಲಿ ನಮ್ಮ ಕುಮಾರಣ್ಣ ಆಗಲಿ, ನಮ್ಮ ಅಪ್ಪಾಜಿ ದೇವೇಗೌಡರು ಆಗಲಿ, ಅವ್ರ ಮನ್ಸಿಗೆ ತುಂಬ ನೋವು ತಂದಿಕ್ಕಿದ್ದಾರೆ. ಅದಕ್ಕೋಸ್ಕರ ನಾನೇನು ಹೇಳ್ತೀನಿ, ಇಂಥ ನನ್ನ ಮಕ್ಕಳನ್ನ ಯಾವುದೇ ಅವಕಾಶ ಕೊಡಬೇಡಿ. ನಾನು ನಮ್ಮ ಕಾನೂನಿನ, ನಮ್ಮ ಕರ್ನಾಟಕ ಸರ್ಕಾರ, ಪೊಲೀಸ್ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ಇಂಥವ್ರನ್ನ ಇಂಥ ವಿಡಿಯೋ ಮಾಡಿದ ತಕ್ಷಣ ತಕ್ಷಣವೇ ಬೇರೆ ಅವರು ನಿಮ್ಮವರೆಗೂ ತಗೊಂಡು ಬಂದು ಅದನ್ನ ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚೆ ನೀವು ಸ್ಟೆಪ್ ತಗೊಂಡು ಇಂಥ ನನ್ನ ಮಕ್ಕಳನ್ನ ಏನಾದರೂ ಒಂದು ಪಾಠಕ್ಕೆ ಕಳಿಸಿ. ಇಲ್ಲಾಂದ್ರೆ ಈ ನನ್ನ ಮಕ್ಳು ಏನು ಮಾಡ್ತಾರೆ, ಸ್ವಲ್ಪ ಆಗೋದನ್ನ ಇಷ್ಟು ಮಾಡ್ತಾರೆ. ಚಿಂಗಾರಿಗೂ ಅಂಗಾರ್ ಲಗೈಜಸ ಅಂತಾರಲ್ಲ, ಆ ಥರ ಅಂಗಾರ ಹಾಕ್ತಾರೆ ಇವರು. ಆ ಅಂಗಾರ ಹಾಕಕ್ ಕೊಡಬೇಡಿ. ಆ ಮತ್ತೆ ಈ ಕಿತ್ತೋಗಿರೋನು puneet kerehalli ಇದಾನಲ್ಲ, ಇವನು ಅತಿ ಜಾಸ್ತಿ ಮಾಡ್ತವನೆ. ಮುಸಲ್ಮಾನರು ಮುಸಲ್ಮಾನರು ಯಾವತ್ತಾದ್ರೂ ನೀನು ಒಳ್ಳೇದಾದ್ರೂ ಮಾತಾಡಿದ್ಯಾ? ಆಯ್ತು ತಗೊಳ್ಳೋಣ ಬಿಡಪ್ಪ, ನೀನ್ ಚುನಾವಣೆ ನಡೀತಾ ಇತ್ತಲ್ಲ, ಕುಮಾರಣ್ಣ ಬಗ್ಗೆ ನಿನ್ಗೆ ಅಷ್ಟು ಪ್ರೀತಿ ಗೌರವ ಇರ್ತಾ ಇದ್ರೆ ಅವ್ರ ಪರವಾಗಿ ಮಾತಾಡ್ಬೇಕಾಗಿತ್ತು, ನಿಖಿಲ್ ಕುಮಾರಸ್ವಾಮಿ ಅವ್ರ ಪರವಾಗಿ ಮತಯಾಚನೆ ಮಾಡ್ಬೇಕಾಗಿತ್ತು. ಆಯ್ತಂತ ಒಪ್ಕೊಂತಾ ಇದೀವಿ. ಆವಾಗ ನೀನ್ ಬಾಯಿ ಬಂದಿಲ್ಲ ಮಾತಾಡಕ್ಕೋಸ್ಕರ. ಆದ್ರೆ ನೀನು ಇದ್ರೆಲ್ಲ ಮಧ್ಯದಲ್ಲಿ ನಮ್ಮ ಅಲ್ಲಾಹ ಬಗ್ಗೆ ತಗೊಂಡ್ ಬಂದು ನೀನ್ ಇಕ್ತಾ ಇದೆಯಲ್ಲ ನಮ್ಮ ಧರ್ಮದ ಬಗ್ಗೆ, ಅದು ತುಂಬಾ ದೊಡ್ಡ ತಪ್ಪು ಮಾಡಿದ್ಯಾ ನೀನು. ಹುಷಾರ್, ಇನ್ಮೇಲೆ ಯಾವುದೇ ಕಾರಣಕ್ಕೂ ನಮ್ ಸುದ್ದಿವರೆಗೂ ಬರಬಾರ್ದು ನೀನು. ಇಷ್ಟು ಮಾತು ಹೇಳಿ ನಾನು ನನ್ನ ನನ್ನ ಮಾತನ್ನ ಮುಗಿಸ್ತೀನಿ.